ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ದಿಢೀರ್ Chakli ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಮಗೆ Chakli ತಿನ್ನಬೇಕು ಅಂತ ಅನಿಸಿದ ತಕ್ಷಣ ಅಕ್ಕಿ ಹಿಟ್ಟು ಮತ್ತು ಹೆಸರುಬೇಳೆ ಎರಡಿದ್ರೆ ಸಾಕು, ದಿಢೀರಂತ ನೀವು ರುಚಿಕರವಾದ ಚಕ್ಲಿಯನ್ನು ಮಾಡ್ಬೋದು. ಅದು ಹೇಗೆ ಮಾಡೋದು ಅಂತ ಈಗ ನೋಡೋಣ. ನಾನಿಲ್ಲಿ ಒಂದು ಗ್ಲಾಸು ಹೆಸರುಬೇಳೆಯನ್ನು ತೊಗೊಂಡಿದ್ದೀನಿ. ಈ ಹೆಸರುಬೇಳೆಯನ್ನು ನಾವೀಗ ಚೆನ್ನಾಗಿ ಒಮ್ಮೆ ನೀರಿಗೆ ಹಾಕಿ ತೊಳ್ಕೊಳ್ಳೋಣ. ನೋಡಿ, ಈ ರೀತಿ ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ವಾಶ್ ಮಾಡೋಣ. ಈಗ 3ರಿಂದ 4 ಬಾರಿ ಕೈ ಆಡಿಸಿ ಹೆಸರುಬೇಳೆಯನ್ನು ಚೆನ್ನಾಗಿ ತೊಳ್ಕೊಂಡು ಆ ನೀರನ್ನು ತೆಗೆಯೋಣ. ನಂತರ ಕುಕ್ಕರ್ಗೆ ಹೆಸರುಬೇಳೆಯನ್ನು ಹಾಕಿ ಅದಕ್ಕೆ ಸುಮಾರು ನಾವು ಯಾವ ಬಟ್ಲಲ್ಲಿ ಹೆಸರುಬೇಳೆಯನ್ನು ತೊಗೊಂಡಿದ್ದೀವೋ ಆ ಬಟ್ಲಿಂದ 7ರಿಂದ 8 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ಸುಮಾರು 4ರಿಂದ 5 ವಿಷಲ್ಸ್ ಮಾಡೋಣ. ಇದು ಬೇಳೆ ಚೆನ್ನಾಗಿ ಬೇಯಬೇಕು, ನುಣ್ಣಗೆ ಬೆಂದಿರಬೇಕು. ನೋಡಿ, ಇದು ಬಿಸಿ ಇರುವಾಗಲೇ ಈ ರೀತಿಯಾಗಿ ಸ್ಮ್ಯಾಶ್ ಮಾಡೋಣ. ಕೆಲವರು ಇದನ್ನು ಮಿಕ್ಸಿಗೆ ಹಾಕಿಬಿಟ್ಟು ನುಣ್ಣಗೆ ರುಬ್ತಾರೆ, ಬಟ್ ಇದು ತುಂಬ ಚೆನ್ನಾಗಿ ಬೆಂದಿರೋದ್ರಿಂದ ನೀವು ಈ ರೀತಿಯಾಗಿ ಸೌಟಲ್ಲಿ ಸ್ಮ್ಯಾಶ್ ಮಾಡಿದ್ರೆ ಅದು ನುಣ್ಣಗಾಗತ್ತೆ, ಮತ್ತು ನೀವು ರುಬ್ಬುವ ಅವಶ್ಯಕತೆ ಇಲ್ಲ. ಈ ರೀತಿ ನುಣ್ಣಗಾದ ನಂತರ ಇದಕ್ಕೆ ನಾವು ಈಗ ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಹೋಗೋಣ. ನಾನಿಲ್ಲಿ ಒಂದು 2ರಿಂದ 3 ಸ್ಪೂನು ಅಕ್ಕಿ ಹಿಟ್ಟು ಹಾಕ್ತೀನಿ. ಕಲಸುವಾಗ ಅದು ಗೊತ್ತಾಗುತ್ತೆ, ಕನ್ಸಿಸ್ಟೆನ್ಸಿ ನೋಡಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. 1 ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಅಜ್ವಾನ್ ಕಾಳು, 1 ಟೇಬಲ್ ಸ್ಪೂನ್ ಬಿಳಿ ಎಳ್ಳು, 1 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ. ನೀವು ಅಚ್ಚ ಖಾರದ ಪುಡಿ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಬಿಳಿಯಾಗಿ Chakli ಬೇಕಂದರೆ ಖಾರದ ಪುಡಿಯನ್ನು ನೀವು ಸ್ಕಿಪ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ನಾನು ಖಾರದ ಪುಡಿ ಹಾಕಿರೋದ್ರಿಂದ Chakli ಕೆಂಪಾಗಿದೆ. ಕಲಸುವಾಗ ಈಗ ಸ್ವಲ್ಪ ತೆಳ್ಳಗಾಗಿರೋದ್ರಿಂದ ಮತ್ತೆ ನಾನು ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿ. ನಿಮಗೆ ಕುಕ್ಕರಲ್ಲೇ ಕಂಫರ್ಟಬಲ್ ಆದರೆ ಕೈಯಲ್ಲಿ ನಾದ್ಕೊಳ್ಳಿ, ಇಲ್ಲಾಂದರೆ ಈ ರೀತಿಯಾದ ಒಂದು ಬಾಣಲೆಗೆ ನೀವು ಮಿಕ್ಸ್ ಮಾಡಿರೋ ಹಿಟ್ಟನ್ನು ಹಾಕಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಈಗಿದು ಸ್ವಲ್ಪ ತಣ್ಣಗಾಗಿದೆ, ಚೆನ್ನಾಗಿ ನಾದ್ಕೊಳ್ಳೋಣ ಕೈಯಲ್ಲಿ. ನಾವು ರೊಟ್ಟಿಗೆ ಹೇಗೆ ಹಿಟ್ಟನ್ನು ನಾದ್ಕೋತೀವೋ ಅದೇ ರೀತಿಯಾಗಿ ಸಾಫ್ಟಾಗಿ ರೊಟ್ಟಿ ಹಿಟ್ಟಿನ ಹದದಲ್ಲೇ ಹಿಟ್ಟು ಬಂದರೆ ಸಾಕು. ನಂತರ ನೋಡಿ, Chakli ಒಳಲ್ಲಿ ಒಂದು ಸಿಂಗಲ್ ಸ್ಟಾರ್ ಇರುವಂಥದ್ದನ್ನ ಬಿಲ್ಲೆಯನ್ನು ಹಾಕಿ 1 ಟೇಬಲ್ ಸ್ಪೂನ್ ಎಣ್ಣೆನ ಈ ರೀತಿಯಾಗಿ Chakli ಒಳನೊಳಗೆ ಸವರ್ತಾ ಇದ್ದೀನಿ.
ಇದು ಎಣ್ಣೆ ಹಾಕೋ ಉದ್ದೇಶ ಹಿಟ್ಟು ಅದರಲ್ಲಿ ಅಂಟ್ಕೋಬಾರ್ದು ಅನ್ನೋದು ಅಷ್ಟೇ. ನೋಡಿ, ಈ ರೀತಿಯಾಗಿ ಹಿಟ್ಟನ್ನು ತಗೊಂಡು ನಿಮಗೆ ಎಷ್ಟು ಪ್ರಮಾಣ ಹಿಟ್ಟು ಬೇಕು ನೋಡಿ ಆ ರೀತಿಯಾಗಿ ಫಿಲ್ ಮಾಡಿ ನಂತರ ಮೇಲೆ ಲಿಡ್ಡನ್ನು ಕೂರಿಸೋಣ. ಈಗ ಒಂದು ಬಿಳಿಯ ಬಟ್ಟೆ ಮೇಲೆ ಚಕ್ಲಿಯನ್ನು ಹಾಕ್ತಾ ಹೋಗೋಣ. ನಿಮಗೆ ಎಷ್ಟು ಸುತ್ತು ಬೇಕು ನೋಡಿ ನೀವು ಚಕ್ಲಿನ ಮಾಡ್ಕೋಬೋದು. ನಾನಿಲ್ಲಿ 3 ಸುತ್ತಿನ ಮಾಡಿದ್ದೀನಿ. ಈ ರೀತಿಯಾಗಿ ನಿಧಾನವಾಗಿ ಚಕ್ರದ ರೀತಿಯಲ್ಲಿ ಚಕ್ಲಿಯನ್ನು ತಿರುಗಿಸಿ ಬಿಡೋಣ. ಉಳಿದಿರೋಂಥ ಹಿಟ್ಟನ್ನು ಹಾಗೆ ಮಾಡ್ತಾ ಹೋಗಿ. ನಿಮಗೆ ದೇವರ ಮುಂದೆ ಇಡಲಿಕ್ಕೆ ಏನಾದರೂ ದೊಡ್ಡದಾದ Chakli ಬೇಕು ಅಂದರೆ ಈ ರೀತಿಯಾಗಿ ನಿಮಗೆ ಎಷ್ಟು ಸುತ್ತು ಬೇಕೋ ಅಷ್ಟು ದೊಡ್ಡನಾಗಿ ನೀವು ಕೂಡ Chakli ಮಾಡ್ಬೋದು. ಈಗ ಎಣ್ಣೆಯನ್ನು ಕಾಯಲ್ಲಿ ಇಟ್ಬಿಟ್ಟು ಒಂದೊಂದಾಗಿ ಚಕ್ಲಿನ ಎಣ್ಣೆಯಲ್ಲಿ ಹಾಕ್ತಾ ಹೋಗೋಣ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಚಕ್ಲಿಯನ್ನು ಎಣ್ಣೆಗೆ ಬಿಡುವಾಗ ಉರಿಯನ್ನು ಲೋ ಫ್ಲೇಮಲ್ಲಿ ಇಟ್ಟಿರಿ, ಇಲ್ಲಾಂದರೆ ಬಿಸಿ ಉರಿ ಕೈ ತಾಕುವ ಚಾನ್ಸಸ್ ಇರುತ್ತೆ. ನಿಧಾನವಾಗಿ ಒಂದು ಸ್ವಲ್ಪ ಹೊತ್ತಾದ ನಂತರ ಒಂದೊಂದೇ ಚಕ್ಲಿನ ಇನ್ನೊಂದು ಸೈಡು ಹಾಗೆ ನಿಧಾನವಾಗಿ ರೊಟೇಟ್ ಮಾಡಿ. ಸ್ವಲ್ಪ ಕ್ರಿಸ್ಪಿ ಆಗಿದೆ ಅಂತ ಗೊತ್ತಾದ ಮೇಲೆ ನೀವು ಈ ರೀತಿ ರೊಟೇಟ್ ಮಾಡಬೇಕಾಗತ್ತೆ. ತುಂಬ ಸಾಫ್ಟ್ವಾಗಿರುವಾಗ ಚಕ್ಲಿನ ನೀವು ರೊಟೇಟ್ ಮಾಡಿದ್ರೆ ಎಳೆ ಎಳೆ ಹಾಗೆ ಬಿಚ್ಚೋಗುತ್ತೆ. ಈಗ ಗರಿಗರಿಯಾದಂಥ ಬಿಸಿ ಬಿಸಿ Chakli ರೆಡಿಯಾಗಿದೆ. ನಿಮಗೂ ಕೂಡ ದಿಢೀರಂತ Chakli ತಿನ್ನಬೇಕು ಅನಿಸಿದಾಗ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.